ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ಆ, ತೊಗರಿ ಪಾಪ ಇಲ್ಲಿ ರೈತರು ಅವ್ರ ಹೆಸರೇನು?
ಚನ್ನಬಸು ಚನ್ನಬಸು ಸಜ್ಜನ್.
ಸಣ್ಬಸವ ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಆ, ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಆ, ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಆ, ಇದು ಹೋಗ್ಬೇಕಲ್ಲ, ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ, ಅದು ಹೋಗೋದಿಲ್ಲ. ಹಾಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ.
ಬೆಂಗಳೂರು ರೋಡ್ ಬಗ್ಗೆ, ಬೆಂಗಳೂರು ರೋಡ್ ಬಗ್ಗೆ ಸರ್ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್.
ಆ?
ಬೆಂಗಳೂರು ರೋಡ್ ಬಗ್ಗೆ.
ಸುಮಾರು ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟ್ ರೈತರು ವಿಮೆಗೆ ಹೋಗಿಲ್ಲ. ನಿಮ್ಮ ಪರಿಹಾರದ ಮೇಲೇನೆ ಅವಲಂಬನೆ ಆಗಿದ್ದಾರೆ ಸರ್.
ಈಗ ಈಗ ನಾವು ಬೆ ಬೆಳೆ ಪರಿಹಾರ ಕೊಡ್ತೀವಿ.
ಮೂರು ಲಕ್ಷ ಜನ ನೋಂದಣಿ ಆಗಿದೆ.
ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ. ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್ ಆಗುತ್ತೆ.
ಪ್ರಾಥಮಿಕ ವರದಿನೂ ಆಗಿಲ್ಲ.
ಸರ್ ಹಿಂಗಾರು ಬಿತ್ತನೆಗೆ ಬೀಜ ಸರ್ ಸರ್ ಹಿಂಗಾರು ಬಿತ್ತನೆಗೆ
ಬಟ್ ಸರ್ವೆನೂ ಕೂಡ ಮಾಡೋಕ್ಕಾಗಲ್ಲ.
ಸರ್, ಬೆಂಗಳೂರು ರಸ್ತೆಗಳ ಬಗ್ಗೆ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್.
ಬೀಜ ಗೊಬ್ಬರ ಸರ್ ಈಗ ಸರ್ ಹಿಂಗಾರು ಬಿತ್ತನೆಗೆ ಬೀಜ ಗೊಬ್ಬರ ಸರ್.
ಬಹಳ ತುರ್ತು ಕ್ರಮದ ಅವಶ್ಯಕತೆ ಇದೆ ಅಂತ ಹೇಳಿ ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮಜುಮ್ದಾರ್ ಶಾ ಅವರು.
ಯಾರು?
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಕೇಳ್ತಾವ್ರ ಅವರು.
ರಸ್ತೆ ಬಗ್ಗೆ
ಸರ್ ಹಿಂಗಾರು
ಆ?
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಬೆಳೆ
ಬೆಂಗಳೂರು ರಸ್ತೆ
ಈಗ ನೀವು ನಾನೀಗ ಇಲ್ಲಿ ಇದು ಇದ್ರ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಹಾನಿ ಕೇಳ್ರಿ. ಬೆಳೆ ಹಾನಿ ನೀವು ಬೆಂಗಳೂರು ರಸ್ತೆ ತಗೊಂಡ್ರೆ ಬೆಳೆ ಹಾನಿ ಕೇಳ್ರಿ.
ಎಲ್ಲ ರಸ್ತೆ ಬಹಳ ವರ್ಸ್ಟ್ ಆಗಿದೆ
ಹಾ, ನಡ್ರಿ ರಸ್ತೆ ಇದು ಬೆಂಗಳೂರು ಕೇ
ಅದು ಅದು
ಬೆಂಗಳೂರು.
ಸರ್ ಹಿಂಗಾರು
ಆಗ್ತಾ ಇದೀವಿ.
ಎಲ್ಲ ನಾವು ಮಾತಾಡೋಣ.
ಮಳೆ ಮಳೆ ಈ ಸಾರಿ
ಕಮಿಷನರ್
ಅದೆಲ್ಲ ಅದೆಲ್ಲ ಬಿಟ್ಟಿರೋದು ನಮ್ಗೆ ಸಂಬಂಧ ಇಲ್ಲ.
ಆ
ನಮಗೇನ್ ಸಂಬಂಧ ಇಲ್ಲ ಅದು.
ಮಾಡಿ ಮಾಡಲಿ.
ನಮಗ್ ಸಂಬಂಧ ಇಲ್ಲ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ನೋಡ್ಲತ್ತಾರ ನೋಡ್ಲತ್ತಾರ.
ಸರ್ ಇವಾಗ ಇದು ಆಕ್ಚುಲಿ ಇಲ್ಲಿ ತನಕ ಬರ್ಬೇಕಾಗಿತ್ತು ಅಟ್ಲೀಸ್ಟ್ ಇಲ್ಲ, ನಾಲ್ಕು ನಾಲ್ಕು ಫೀಟ್ ಇರ್ಬೇಕಾಗಿತ್ತು.
ಹೆಸರು. ಬೆಸ್ಟ್.